Chitradurga ಜಿಲ್ಲೆಯಲ್ಲಿ ಸಂಸ್ಕೃತ ಶಾಲೆಯಲ್ಲಿ ಹಲ್ಲೆ ಕೇಸ್ಗೆ ಸಂಬಂಧಪಟ್ಟಂತೆ ಬಾಲಕನ ಮೇಲೆ ಹಲ್ಲೆಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈ ವಿಚಾರ, ಈ ದೃಶ್ಯವನ್ನ ಇಡೀ ರಾಜ್ಯದ ಜನ ನೋಡಿದ್ದಾರೆ. ಆ ಶಿಕ್ಷಕನಿಗೆ ಕ್ಯಾಕರ್ಸಿ ಉಗಿತಾ ಇದ್ದಾರೆ. ಆ ವಿದ್ಯಾರ್ಥಿ ಭಯಪಟ್ಟು ಶಾಲೆಯನ್ನೇ ಬಿಟ್ಟಿದ್ದಾನಂತೆ. ಇದು ಖಾಸಗಿ ಸಂಸ್ಕೃತ ಶಾಲೆ, ನಮ್ಮ ವ್ಯಾಪ್ತಿಗೆ ಬರುತ್ತೆ. ಒಂಬತ್ತು ವರ್ಷದ ಮಗು ಮೇಲೆ ಶಿಕ್ಷಕ ಹಲ್ಲೆ ಮಾಡಿದ್ದು ಅಕ್ಷಮ್ಯ. ಪ್ರಕರಣದ ಬಗ್ಗೆ ಗಮನ ಹರಿಸಲು ಇಲಾಖೆಯವರಿಗೆ ಸೂಚನೆಯನ್ನ ಕೊಟ್ಟಿದ್ದೇವೆ. ಬೇರೆ ಬೇರೆ ಶಾಲೆಗಳಲ್ಲಿ ಯಾವುದೇ ದೂರು ಬಂದಿಲ್ಲ. ಎಲ್ಲ ಸಂಸ್ಕೃತ ಶಾಲೆಗಳ ಬಗ್ಗೆ ಗಮನ ಹರಿಸಲು ಹೇಳಿದ್ದೇವೆ. ಪೊಲೀಸ್ ಕೇಸ್ ಆಗಿದ್ದು ಶಿಕ್ಷಕ ಅರೆಸ್ಟ್ ಆಗಿದ್ದಾನೆ. ಶಿಕ್ಷಕರು ಹಾಗೂ ಮ್ಯಾನೇಜ್ಮೆಂಟ್ ಮೇಲೂ ಕ್ರಮ ಜರುಗಿಸಲಾಗುತ್ತದೆ ಅಂತ ಹೇಳಿ Guarantee News ಗೆ ಸಚಿವ ರಾಮಲಿಂಗಾರೆಡ್ಡಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಚಿತ್ರದುರ್ಗದ ನಾಯಕನಹಟ್ಟಿ ಸಂಸ್ಕೃತ ಶಾಲೆಯಲ್ಲಿ ಶಿಕ್ಷಕ ವಿದ್ಯಾರ್ಥಿಗೆ ಮನಬಂದಂತೆ ಥಳಿಸಿರುವಂತಹ ಅವಮಾನೀಯ ಘಟನೆ ನಡೆದಿದೆ. ಈ ಬಗ್ಗೆ ಮಾತಾಡ್ಲಿಕ್ಕೆ ನಮ್ಮ ಜೊತೆಗೆ ಮುಜರಾಯಿ ಸಚಿವರಾಗಿರುವಂತಹ ಹಾಗೇನೆ ಸಾರಿಗೆ ಸಚಿವರಾಗಿರುವಂತಹ ರಾಮಲಿಂಗಾರೆಡ್ಡಿ ಅವರಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸರ್, ಈಗ ನಾಯಕನಹಟ್ಟಿ ಸಂಸ್ಕೃತ ಶಾಲೆಯಲ್ಲಿ ಆಗಿರುವಂತಹ ಘಟನೆ ನಿಮ್ಮ ಗಮನಕ್ಕೆ ಬಂದಿದೆಯಾ ಅಂತ ಸರ್?
ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿ ಗ್ರಾಮದಲ್ಲಿ ಸಂಸ್ಕೃತ ಸಂಸ್ಕೃತ ಶಾಲೆ ಇದೆ. ನಮ್ಮ ರಾಜ್ಯದಲ್ಲಿ ಒಟ್ಟು ಮೂವತ್ತೇಳು ಸಂಸ್ಕೃತ ಶಾಲೆಗಳಿದೆ, ಎರಡು ಸರ್ಕಾರದ್ದು, ಉಳಿದಿದ್ದೆಲ್ಲ ಪ್ರೈವೇಟು. ಮತ್ತು ಅಲ್ಲಿ ಏನೋ ಕಾರಣ ಇರ್ಬೋದು, ಏನೇ ಕಾರಣ ಇದ್ದರೂ ಕೂಡ ಆ ಹುಡುಗ ಏನಾದರೂ ಅಕಸ್ಮಾತ್ ಏನಾದರೂ ತಪ್ಪು ಮಾಡಿದರೆ ಆಡಳಿತ ಮಂಡಳಿಗೆ ಹೇಳಬೇಕಾಗಿತ್ತು, ಅಥವಾ ಅವರ ಪೇರೆಂಟ್ಸ್ಗೆ ಕರೆದು ಹೇಳ್ಬೋದಿತ್ತು. ಅದು ಬಿಟ್ಟು ಆ ಬಾಲಕನ ಮೇಲೆ ಆ ರೀತಿ ಹಲ್ಲೆ ಮಾಡಿರ್ತಕ್ಕಂಥದ್ದು ಅಮಾನವೀಯ. ಮತ್ತು ಈಗಾಗಲೇ ಪೊಲೀಸು ಕೇಸು ಆಗಿದೆ, ಅರೆಸ್ಟು ಮಾಡಿದ್ದಾರೆ, ಅದು ಒಂದು ಕಡೆ. ಇನ್ನೊಂದು ಕಡೆ ಮ್ಯಾನೇಜ್ಮೆಂಟು ಕೂಡ ಇಂಥ ಶಿಕ್ಷಕರನ್ನು ಅವ್ರ ಶಾಲೆಯಲ್ಲಿ ಇಟ್ಕೊಂಡ್ರೆ ಅವರ ಶಾಲೆಗೆ ಕೆಟ್ಟ ಹೆಸರು ಬರುತ್ತೆ.
ಸರ್, ಈಗ ತಪ್ಪು ಮಾಡೋಂಥ ವಿಚಾರ ಬಂದಾಗ ಮಕ್ಕಳು ತಪ್ಪು ಮಾಡೋದು ಸಹಜ ಸರ್. ಆದ್ರೆ ಆ ಮಾಡಿರುವಂಥ ತಪ್ಪಿಗೆ ಈ ರೀತಿಯಾದಂಥ ಒಂದು ಶಿಕ್ಷೆ ಕೊಡುವಂಥದ್ದು ಎಷ್ಟು ಸರಿ ಅಂತ ಸರ್?
ಶಿಕ್ಷೆ ಕೊಡೋಕ್ಕೆ ಅವ್ರಿಗೆ ಯಾವ ಅಧಿಕಾರನೂ ಇಲ್ಲ. ಆ ಹುಡುಗ ತಪ್ಪು ಮಾಡಿದರೆ ಮ್ಯಾನೇಜ್ಮೆಂಟ್ ಇದೆ, ಮತ್ತು ಪೇರೆಂಟ್ಸ್ ಇದ್ದಾರೆ, ಕರೆದು ಹೇಳಬೇಕಾಗಿತ್ತು. ಅವನಿಗೆ ಶಿಕ್ಷೆ ಕೊಡುವಂಥ ಅಧಿಕಾರ ಇಲ್ಲ. ಹೊಡೆದಿದ್ದು ಅಕ್ಷಮ ಅಪರಾಧ.
ಈಗ ನಿಮ್ಮ ಗಮನಕ್ಕೆ ಬಂದಿದೆಯಲ್ಲ ಸರ್, ಈಗ ಏನು ಯಾವ ರೀತಿಯಾದಂಥ ಒಂದು ಆಕ್ಷನ್ ನೀವು ಸೂಚನೆ ಕೊಟ್ಟಿದ್ದೀರಾ ಅಂತ?
ಈಗ ನಾನು ನಮ್ಮ ಅಧಿಕಾರಿಗಳಿಗೆ ಅಲ್ಲಿ ಆ ಸಂಸ್ಥೆ ಹಾಗೆ ಯಾರನ್ನೋ ಒಬ್ಬರ ಹಿರಿಯ ಅಧಿಕಾರಿನ ಕಳಿಸಿ ವಸ್ತುಸ್ಥಿತಿ ಏನು ಅಂತ ತಿಳ್ಕೊಂಡು ಆಮೇಲೆ ನಮ್ಮ ಇಲಾಖೆ ವತಿಯಿಂದ ಟೀಚರ್ನ ಅವರು ಆಡಳಿತ ಮಂಡಳಿಯವರೇ ವಜಾ ಮಾಡಿದ್ರೆ ಒಳ್ಳೆಯದು, ಇಲ್ಲಾಂದರೆ ನಾವು ಸೂಚನೆ ಕೊಡಬೇಕಾಗುತ್ತೆ.
ಸರ್, ಇದೊಂದು ಚಿತ್ರದುರ್ಗದ ಒಂದು ಆಗಿದೆ ಸರ್. ಸೊ ಈ ರೀತಿಯಾದಂಥ ಗಮನಕ್ಕೆ ಬರ ಒಂದು ಎಷ್ಟೋ ಒಂದು ವಿಚಾರಗಳು ಗಮನಕ್ಕೆ ಬರೋದಿಲ್ಲ ಸರ್. ಸೊ ಗಮನಕ್ಕೆ ಬರ್ದಿತ್ತಿರುವಂಥದ್ದು ಎಷ್ಟೋ ಪ್ರಕರಣಗಳು ಮುಚ್ಚಿ ಹೋಗುತ್ತೆ. ಸೊ ಈಗ ನಿಮ್ಮ ಕಡೆಯಿಂದ ಅಥವಾ ನಿಮ್ಮ ಇಲಾಖೆಯಿಂದ ಯಾವ ರೀತಿಯಾದಂಥ ಒಂದು ಡೈರೆಕ್ಷನ್ಸ್ ಆಫೀಸರ್ಸ್ಗಳಿಗೆ ನೀವು ಕೊಡ್ತೀರಾ ಅಂತ?
ನಮ್ಮಲ್ಲಿ ಇರ್ತಕ್ಕಂಥದ್ದೇ ಮೂವತ್ತೇಳು ಸಂಸ್ಥೆ, ಅದರಲ್ಲಿ ಎರಡು ಸರ್ಕಾರದ್ದು, ಉಳಿದಿರ್ತಕ್ಕಂಥದ್ದು ಪ್ರೈವೇಟು. ಇದುವರೆಗೂ ಕೂಡ ಈ ಥರದ್ದು ಯಾವ ಘಟನೆಯೂ ಆಗಿರಲಿಲ್ಲ. ಆದರೂ ಇನ್ನೊಮ್ಮೆ ನಮ್ಮ ಆಯುಕ್ತರ ಮುಖಾಂತರ ಎಲ್ಲ ಮ್ಯಾನೇಜ್ಮೆಂಟ್ಸ್ಗೆ ಈ ಥರ ಸೂಚನೆ ಕೊಟ್ಟು ಈ ರೀತಿಯ ಘಟನೆಗಳು ಯಾವುದೇ ಕಾರಣಕ್ಕೂ ಆಗಬಾರ್ದು. ಆ ಥರ ಏನಾದರೂ ಮಕ್ಕಳು ತಪ್ಪು ಮಾಡಿದರೆ ಅವ್ರ ಪೇರೆಂಟ್ಸ್ ತಿಳಿಸ್ಬೇಕು ಅಥವಾ ಮ್ಯಾನೇಜ್ಮೆಂಟು ತಿಳಿಸ್ರೆ ಅವರು ಸೂಕ್ತ ಕ್ರಮ ತಗೊಳ್ತಾರೆ.